ಇವತ್ತು ನಡೀತಾ ಇದೆ. ಅವರ ಕುಟುಂಬಸ್ಥರು, ಊರವರೆಲ್ಲರೂ ನೋಡ್ತಾ ಇರ್ತಾರೆ. ಸೊ ಅದರ ಪ ಇದರ ಒಂದು ಸಾ ಈ ಸಂತಾಪದ ಒಂದು ಪಾವಿತ್ರತೆ ಏನು.
ತಾವು ತಂದಿರುವಂಥ ಈ ಸಂತಾಪ ಸೂಚನೆ ನಿರ್ಣಯಕ್ಕೆ ಬೆಂಬಲ ಸೂಚಿಸಿ, ಅದೇ ರೀತಿ ನಮ್ಮ ಎಲ್ಲ ಸದಸ್ಯರುಗಳಿಗೂ ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅವರ ಕುಟುಂಬಸ್ಥರು ಕೂಡ ಇಲ್ಲಿ ಬಂದು ನೋಡದೇ ಇದ್ರೂ ಕೂಡ ಮಾಧ್ಯಮದಲ್ಲಿ ಅವ್ರು ನೋಡ್ತಾ ಇರ್ತಾರೆ. ಸೊ ಈ ನಡವಳಿಕೆನೂ ಕೂಡ ಇಂಪಾರ್ಟೆಂಟು ಅನಿಸ್ತದೆ. ಇಲ್ಲಿ ನಡೆಯುವಂಥ ನಡವಳಿಕೆನೂ ಕೂಡ ಭಾಳ ಇಂಪಾರ್ಟೆಂಟು. ಯಾಕೆಂದರೆ ನಾವು ಎಲ್ಲರಿಗೂ ಸಂತಾಪ ಸೂಚನೆಯನ್ನು ನಾವು ಮಾಡಲ್ಲ. ಸಮಾಜದಲ್ಲಿ ಸಮಾಜಕ್ಕೆ ಸೇವೆ ಸಲ್ಲಿಸಿದರೆ ಅವರು ಕಾರ್ಯ ನೆನಪಿನಲ್ಲಿ ಉಟ್ಕೊ ಇಟ್ಕೊಬೋದು ಅನ್ನೋರು ಮಾತ್ರ, ಕೆಲವ್ರಿಗೆ ಮಾತ್ರ ನಾವು ಆಯ್ಕೆ ಮಾಡಿ ಮಾಡೋದು. ಆದರೆ ಎಲೆ ಮರೆಯ ಕಾಯಿಗಳು ಬೇಕಾದಷ್ಟು ಜನ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ಲರಿಗೂ ನಾವು ಸಂತಾಪ ಮಾಡೋಕ್ಕಾಗಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಡವಳಿಕೆಗಳು ಸರಿ ಇರಬೇಕು ಅನ್ನೋದ್ರ ಬಗ್ಗೆ ತಾವು ಸಲಹೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಸನ್ಮಾನ್ಯ ಮೇಟಿಯವರು ಸಿಟ್ಟಿಂಗ್ ಸದಸ್ಯರು, ನಮ್ಮ ಜೊತೆನೇ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಬರೋದು ಗೊತ್ತಾಗ್ತಾ ಇರಲ್ಲ, ಹೋಗೋದು ಗೊತ್ತಾಗ್ತಾ ಇರಲ್ಲ. ಮುಖ್ಯಮಂತ್ರಿಗಳು ಹೇಳಿದ ರೀತಿ ಭಾಳ ಸಜ್ಜನ ಇರೋ ವ್ಯಕ್ತಿ. ಅವರ ಕೆಲಸ ಆಯಿತು, ಅವ್ರ ಕಾರ್ಯ ಆಯಿತು, ಅವ್ರ ವಿಚಾರ ಮಾತ್ರ ಅವರು ಚರ್ಚೆ ಮಾಡ್ತಾಯಿದ್ರು. ಆ ಥರದ ವ್ಯಕ್ತಿತ್ವವನ್ನು ಮೇಟಿಯವರು ಹೊಂದಿದ್ರು. ಸೊ ಅವರು ಭಾಳ ಕೆಳಮಟ್ಟದಿಂದ ರಾಜಕೀಯಕ್ಕೆ ಬಂದಿದ್ದಾರೆ. ಏನೋ ಒಂದು
ಗ್ರಾಮ ಪಂಚಾಯಿತಿಯಿಂದ, ಅದೇ ರೀತಿ ಅಭಿವೃದ್ಧಿ ಪ್ರಾಧಿಕಾರ, D C C bank, M L A ಆಗಿ, ಮಂತ್ರಿಯಾಗಿ, ಲೋಕಸಭಾ ಸದಸ್ಯರಾಗಿ ಎಲ್ಲ ರಂಗದಲ್ಲೂ ಕೆಲಸ ಮಾಡಿದ್ದಾರೆ. ಯಾಕಂದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಇವೆಲ್ಲವನ್ನ ಮೀರಿ ಗೆಲ್ತಾ ಇದ್ರು ಅವರೆಲ್ಲರೂ ಕೂಡ. ಆ ಥರ ಒಳ್ಳೆಯ ಸಜ್ಜನ ವ್ಯಕ್ತಿಯಾಗಿದ್ದಾರೆ. ಭಾಳಷ್ಟು ಬಾರಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದನೂ ಕೂಡ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತ ಐದರವರೆಗೂ ಕೂಡ ಅವರು ಶಾಸಕರಾಗಿ ನಮ್ಮ ಮಧ್ಯೆ ಕೆಲಸ ಮಾಡಿದ್ದಾರೆ, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದಾರೆ, ಭಾಳ ಆತ್ಮೀಯರಾಗಿದ್ದಂಥವರು, ಅಭಿಮಾನಿಯಾಗಿದ್ದಂಥವರು. ಅವರ ಅಭಿಮಾನ ಒಬ್ಬರನ್ನ ಕಳ್ಕೊಂಡಿದ್ದೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅವರು ಕೂಡ ಆ ಕ್ಷೇತ್ರದ ಜನರ ಪರವಾಗಿ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ ನಾನು ನನ್ನ ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ. ಎರಡನೇದಾಗಿ ಸನ್ಮಾನ್ಯ ದೇವರಾಜ್ ಅವರು, ಅವರ ನನ್ನ ಪಕ್ಕದ ಕ್ಷೇತ್ರ, ನನ್ನ ಪಕ್ಕದಲ್ಲಿ ಚಿಕ್ಕಪೇಟೆ ಶಾಸಕರಾಗಿದ್ದರು. ನಾನು ಮೊನ್ನೆ ಹೋದಾಗ ಹೇಳಿದೆ, ಅವ್ರ ಕುಟುಂಬದ ಜೊತೆ ಹೇಳ್ತಾ ಇದ್ದೆ, ಅವರು ವಿಧಾನಸಭಾ ಅಧಿವೇಶನದಲ್ಲಿ ಜಾಸ್ತಿ
ಅವ್ರು ಸ್ವಲ್ಪ ಚಟ, ಸ್ವಲ್ಪ ಸ್ಮೋಕಿಂಗ್ ಇದು, ಯಾವಾಗೂ ಅಲ್ಲೇ ಕೂತ್ಕೊತಾ ಇದ್ರು. ನಾವು ಬೇಡ ಇದ್ರು ಅವ್ರ ಜೊತೆ ಕೂತ್ಕೊಂಡು ಕಾಫಿ ಕೊಡಿಸಿ ಎಲ್ಲರ ಜೊತೆ. ಅವ್ರಿಗೇನು ನನಗನ್ಸ್ತತೆ ಯಾರ ಜೊತೆನೂ ದ್ವೇಷ ಆ ಥರದ ಭಾವನೆ ಇಲ್ಲ. ಕೊನೆಯವರೆಗೂ ನಾನು ನೋಡಿದ್ದೀನಿ, ಕೊನೆಯವರೆಗೂ ಅವ್ರ ಜೊತೆ ಇದ್ದೀನಿ. ನನ್ನ ಮೊದಲನೇ ಚುನಾವಣೆ, ನಾ ಹೇಳ್ಬೋದೋ ಗೊತ್ತಿಲ್ಲ, ನನ್ನ ಮೊದಲನೇ ಚುನಾವಣೆ ನಾನು ಚಿಕ್ಕ ನಿಂತಾಗ, ನಾನು ಫಸ್ಟ್ ನಿಂತಾಗ ನಾನು ಯಾರಿಗೂ ಪರಿಚಯನೇ ಇರಲಿಲ್ಲ, ಗೊತ್ತಿರಲಿಲ್ಲ. ನನ್ನ ವಿರುದ್ಧ ನಿಂತಂಥವ್ರು ಮಾಜಿ ಮಂತ್ರಿಗಳು ನಿಂತಿದ್ರು ಆ ಸಂದರ್ಭದಲ್ಲಿ. ಸೊ ನನಗೆ ಅವಾಗ ದೊಡ್ಡ ಕಬ್ಜಾ, ಆ ಜೆ ಪಿ ನಗರ, ಬನಶಂಕರಿ ಎಲ್ಲ ಇವರೇ ಒಂಥರ ನೋಡ್ತಾ ಇದ್ದಿದ್ದು. ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಇನ್ಚಾರ್ಜ್ ಹಾಕ್ಬಿಟ್ಟೆ ಅವರಲ್ಲಿ. ಸೊ ನನಗೆ ಅಲ್ಲಿ ಯಾರು ಬೂತ್ ಹತ್ರ ಒಬ್ಬರು ಕೂತ್ಕೊಳಕ್ಕೂ ಬಿಡ್ತಾ ಇರಲ್ಲ ಮನುಷ್ಯ ಒಬ್ಬರು. ಆ ಸಂದರ್ಭದಲ್ಲಿ ಅಲ್ಲಿ ಕೆ ಎಂ ನಾಗರಾಜ್ ಇದ್ದಾರೆ ಈಗೂ, ಕೆ ಎಂ ಚುನಾವಣೆ
ಅವ್ರು ಕೆಲಸ ಮಾಡಲಿ, ನಿಂದೇನೈತೆ ನೀನು ಕೆಲಸ ಮಾಡು ಅಂತ ಹೇಳಿದ್ರು. ಆ ಚುನಾವಣೆ ನಾನು ಗೆದ್ದೆ, ಅದು ಬೇರೆ ಪ್ರಶ್ನೆ. ಅಂದರೆ ಅದು ಫ್ರೆಂಡ್ಶಿಪ್ಪು, ಆ ಥರದ ಒಂದು ಸ್ನೇಹನೂ ಕೂಡ ಅವ್ರ ಹತ್ರ ಇತ್ತು. ಸೊ ಮೊನ್ನೆ ಅವರು, ನನಗೂ ಆಶ್ಚರ್ಯ, ಹುಟ್ಟದ ಹುಟ್ಟದ ಹಬ್ಬ ಆಚರಣೆ ಮಾಡೋಕೆ ಅವರು ದೇವಸ್ಥಾನಕ್ಕೆ ಹೋದರು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಯಾವಾಗೂ ದೇವಸ್ಥಾನ ಭಕ್ತಿ ಅವರು ರೆಗ್ಯುಲರ್ ಪಾಪ. ನನಗೆ ಅವರು ಮಣ್ಣಾದಾಗ ಅವರು ಹುಟ್ಟಿದ ದಿನನೇ ಮಣ್ಣಾಗಿದ್ದವರು, ಅಲ್ಲಿ ಮಣ್ಣಾಗಿದ್ದು ಕೂಡ ಹುಟ್ಟಿದ ದಿನನೇ. ಭಾಳ ಅವರ ಮಗನೂ ಕೂಡ ಸದಸ್ಯರಾಗಿದ್ದರು, ಕಾರ್ಪೊರೇಷನ್ನಲ್ಲಿ ಸದಸ್ಯರಾಗಿ ಸೇವೆ ಸೇವೆನೂ ಮಾಡಿದ್ದಾರೆ ಅನಿಸುತ್ತೆ ಅವರು. ನಮಗೂ ಕೂಡ ದೇವರಾಜವರು ಆತ್ಮೀಯರಾಗಿದ್ದರಿಂದ ನಾನು ಕೂಡ ಅವರ ಸಂದರ್ಭದಲ್ಲಿ ಹೋಗಿದ್ದೆ. ಭಾಳ ನೋವಿನ ಸಂಗತಿ, ಅವರ ಆತ್ಮಕ್ಕೂ ಅವರ ಕುಟುಂಬಕ್ಕೂ ಈ ದುಃಖವನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಶಿವಶಂಕರಪ್ಪ ಗೌಡ ಪಾಟೀಲ್ರವರು ಕೂಡ ಹನ್ನೊಂದನೇ ವಿಧಾನಸಭಾ ಚುನಾಯಿತರಾಗಿದ್ದರು, ರೈತರ ಧ್ವನಿಯಾಗಿ ಕೆಲಸ ಮಾಡಿದ್ದಾರೆ, ಪದವೀಧರರಾಗಿ, ಕೃಷಿಕರಾಗಿ ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸಂತಾಪವನ್ನು ಸೂಚನೆ ಮಾಡ್ತೀನಿ. ಇನ್ನೊಂದು ಬಹಳ ಪ್ರಮುಖವಾಗಿ ಸಾಲು ಮರದ ತಿಮ್ಮಕ್ಕ. ಕರ್ನಾಟಕದಲ್ಲಿ ನನ್ನ ಹೆಸರು ಗೊತ್ತೇ ಇಲ್ಲದೆ ಇರ್ಬೋದು, ಬಹಳಷ್ಟು ರಾಜಕಾರಣಿಗಳ ಹೆಸರು ಗೊತ್ತೇ ಇರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಆದರೆ ಸಾಲು ಮರದ ತಿಮ್ಮಕ್ಕ ಗೊತ್ತಿಲ್ಲದಿರೋ ಅಂಥ ವ್ಯಕ್ತಿನೇ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಈ ಸಮಾಜದಲ್ಲಿ ಒಂದು ಎರಡು ಥರ ವ್ಯಕ್ತಿಗಳಿರ್ತಾರೆ. ಒಬ್ಬ ವ್ಯಕ್ತಿ ಸತ್ತಾಗ ಹೇಳ್ತಾರೆ, ಯಾಕಪ್ಪ ಇಷ್ಟು ಬೇಗ ಸತ್ಬಿಟ್ಟ ಅಂತ, ಅದೊಂದು ಕ್ಯಾಟಗರಿ. ಇನ್ನೊಂದು ಕ್ಯಾಟಗರಿ ಇದೆ, ಯಾಕಪ್ಪ ಇವನು ಬದುಕಿದ್ದಾನೆ ಅಂತ ಹೇಳುವಂಥ ಕ್ಯಾಟಗರಿನೂ ಇದ್ದಾರೆ. ಅವರು ಈ ಮೊದಲನೇ ಸಾಲಿಗೆ ಸೇರುವಂಥವ್ರು.
ಸಾಲ್ ಮರದ ತಿಮ್ಮಕ್ಕ ನಾನು ಕೇಳಿದೆ ಮೊನ್ನೆ ಇದಾದಾಗ, ಪರಮೇಶ್ವರ್ಗೂ ಗೊತ್ತಿದೆ ಅವರ ಕ್ಷೇತ್ರದ ಅವರು ಅವರು ಇಡೀ ರೋಡು ಬಿಸಿಲನ್ನೇ ಕಾಣಲ್ಲಂತೆ ಇವತ್ತುವರೆಗೂ. ಅದು ಸೂರ್ಯನ ಕಿರಣಗಳು ಬೀಳಲ್ಲಂತೆ ಅಷ್ಟು.